ಮಾತಾಡೋದಿಲ್ಲ, ಆದ್ರೆ ಕೃತಜ್ಞತೆಯಿಂದ ಮಾತಾಡಬೇಕು ಕೆಲವು ಸಂದರ್ಭದಲ್ಲಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಬಗ್ಗೆ ನಾನು ಬಹಳ ಕೃತಜ್ಞತೆಯಿಂದ ಮಾತಾಡ್ತೀನಿ. ನನ್ನ ಪೂರ್ವಿಕರು, ನಿಮ್ಮ ಪೂರ್ವಿಕರು, ನಾವೆಲ್ಲ ಒಂದು ನೆಮ್ಮದಿ ಘನತೆಯಿಂದ ಬದುಕೋದಕ್ಕೆ ಸಾಧ್ಯ ಮಾಡಿದವರು ವಿಶ್ವೇಶ್ವರಯ್ಯನವರು. ಸಾರ್ ಮಿರ್ಜಾ ಸಾರ್ ಅನ್ನೋದು ಬಿಟ್ಕೊಳ್ಳೋಣ, ಅವ್ರ್ಯಾರೋ ಕೊಟ್ಟಿರೋ ಹೇಳ್ಬೇಡ. ನಮ್ಮ ಮಿರ್ಜಾ ಇಸ್ಮಾಯಿಲ್ರು ಬಹಳ ಆಪ್ತರಾಗಿದ್ರು ಅವರು. ವಿಶ್ವೇಶ್ವರಯ್ಯನವ್ರಿಗೂ ದಿವಾನರಾಗಿದ್ದಾಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜೊತೆಗೂ ತುಂಬಾ ಆಪ್ತರಾಗಿದ್ರು. ಅವರು ಎಷ್ಟೋ ಪ್ರಗತಿಪರ ಸುಧಾರಣೆಗಳನ್ನ ತಂದ್ರು. ಹಾಗಾಗಿ ಇಂಥ ಅವಿವೇಕಿ ಸುಮ್ ಸುಮ್ನೆ ಏನೇನೋ ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಏನೋ ಧರ್ಮಾಧಾರಿತ ಅಂತ ಇದ್ರು. ಅವ್ರು ಮಾಡ್ತಾ ಇಲ್ಲ ಧರ್ಮಾಧಾರಿತ ರಾಜಕಾರಣ, ನಾವು ಮಾಡ್ತಿರೋದು ಧರ್ಮಾಧಾರಿತ ರಾಜಕಾರಣ. ರವಿಕುಮಾರ್ ಅವ್ರು ಮಾಡ್ತಾ ಇರೋದು ಮತಾಧಾರಿತ, ಕೋಮು ಆಧಾರಿತ, ಜಾತಿ ಆಧಾರಿತ ವಿಚಿತ್ರಕಾರಿ ರಾಜಕಾರಣ. ಧರ್ಮ ಅಂದ್ರೆ ನಾವು ಏನು ನ್ಯಾಯ ನೀತಿ ಧರ್ಮ ಅಂತೀವೋ ಅದು ಧರ್ಮ. ಧರ್ಮ ಅನ್ನುವಂತಹದ್ದು ಯಾವುದು ಹಿಂದೂ, ಮುಸ್ಲಿಮು, ಕ್ರೈಸ್ತ, ಜೈನ, ಸಿಖ, ಪಾರ್ಸಿಕ ಅನ್ನೋದಲ್ಲ ಧರ್ಮ. ನ್ಯಾಯ ನೀತಿಯನ್ನ ಎತ್ತಿಡಿದಿರುವಂತಹದ್ದು, ಧರಿಸಿರುವಂತಹದ್ದು ಅದು ಧರ್ಮ. ಧರ್ಮದ ರಾಜಕಾರಣ ಮಾಡ್ತಿರೋ ಯಾರು?
KRS ಪಕ್ಷ ಸೈನಿಕರು.
ಯಾರು?
ಏನು ಮಾಡುವರು?
ಯಾರು?
ಏನು ಮಾಡುವರು?
ನಮಗೇನು?
ಕೇಡು ಮಾಡುವರು.
ಸತ್ಯದ ಹಾದಿಯಲ್ಲಿರುವಾಗ,
ಸತ್ಯದ ಹಾದಿಯಲ್ಲಿರುವ
ಧರ್ಮವೇ ರಕ್ಷಿಸುತ್ತಿರುವಾಗ ಅಲ್ವಾ?
ಧರ್ಮವೇ ರಕ್ಷಿಸುವ.
ಯಾರು ಮಾಡ್ತಾ ಇರೋದು ಇವತ್ತು? KRS ಪಕ್ಷ. ಅದಕ್ಕಾಗಿ ಈ ಭ್ರಷ್ಟ ಜೆ ಸಿ ಬಿ ಹೇಳಿದ್ವಲ್ಲ, ನರೇಂದ್ರ ಮೋದಿ ಅವರು ಪಾಪ ಅವ್ರೇನು ಹೆಂಡ್ರ ಮಕ್ಕಳ ಅಂದ್ಕೊಂಡು ಜನ ಸುಮ್ನೆ ಒತ್ತಾ ಇದ್ದಾರೆ ಅವಿವೇಕಿಗಳಿಗೆಲ್ಲ ಓಟು ಅಲ್ಲೇನ್ರಪ್ಪ? ಯಾವ ಇಲ್ಲಿರೋ ಎಂ ಎಂ ಪಿಗೋ ಇನ್ನೊಬ್ಬ ಎಂ ಪಿಗೋ ಜನ ಓಟ್ ಹಾಕ್ತಾ ಇಲ್ಲ. ಯಾರು ಓಟ್ ಹಾಕ್ತಿದ್ದಾರೆ? ನರೇಂದ್ರ ಮೋದಿಗೆ. ನರೇಂದ್ರ ಮೋದಿ ಅವ್ರ ಪಾಪ ಅವ್ರಿಗೂ ಬಿಡುವೇ ಇಲ್ಲ. ಯಾವ್ದಕ್ಕೆ? ಹಾಸ್ಪಿಟಲ್ಗೆ ಲ್ಯಾಪ್ಟಾಪ್ ಕನೆಕ್ಟ್ ಮಾಡ್ಕೊಂಡು ನೋಡ್ತಾನೆ ಇದ್ದಾರೆ, ನೋಡ್ತಾನೆ ಇದ್ದಾರೆ. ಇನ್ನು ಅವ್ನ ಯಾವನೋ ಒಬ್ಬ ಪುಂಗಿ ಹೇಳುತ್ತಲ್ಲ, ನರೇಂದ್ರ ಮೋದಿ ಅವರು ರಾತ್ರಿ ಹತ್ತು ಗಂಟೆಯಲ್ಲಿ ಬಂದು ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಬಂದು ಲ್ಯಾಪ್ಟಾಪ್ ಇಟ್ಕೊಂಡು ಅದಕ್ಕೆ ಇಂಟರ್ನೆಟ್ ಕನೆಕ್ಟ್ ಮಾಡ್ಕೊಂಡು ನೋಡಿದ್ರೆ ಒಂದು ಸ್ನೇಹಿತರೆ ಅವ್ರಿಗೆ ಇಡೀ ಆಸ್ಪತ್ರೆಗಳೆಲ್ಲ ವಿಚಾರಗಳು ಗೊತ್ತಾಗುತ್ತೆ. ಆಹಾ ಹಾ, ಕನ್ನಡ ನಾಡಿನಲ್ಲಿ ಎಂತೆಂತಹ ಚಿನ್ನ ಅಪರಂಜಿ ಮುತ್ತುಗಳು ಉಟ್ಬಿಟ್ರಪ್ಪ. ನಾಚಿಕೆ ಆಗ್ಬೇಕು ನಮಗೆ ನಿಜಕ್ಕೂ.
ನೆಟ್ವರ್ಕ್ ಹ್ಯಾಕ್ ಮಾಡಿದ್ರೆ ಅನ್ಸುತ್ತೆ.
ನೆಟ್ವರ್ಕ್.